ಇಂದು ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ಇದರ ಅಂಗವಾಗಿ ವಿಧಾನಸೌಧದ ಮುಂಭಾಗದಲ್ಲಿ ಆಯೋಜಿಸಿದಂತಹ ಕಾರ್ಯಕ್ರಮದಲ್ಲಿ ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಿದರು.
ಬೆಂಡ್ ಫಾರ್ವರ್ಡ್, ಮುಂಭಾಗಕ್ಕೆ ಬಾಗೋಣ. ಎರಡು ಹಸ್ತಗಳು ನಮ್ಮ ಪಾದದ ಪಕ್ಕದಲ್ಲಿ ಬಲಭಾಗಕ್ಕೆ ಬಾಗಿ.
ನಟಿ ಅನುಪ್ರಭಾಕರ್, ನಟ ಶರಣ್, ಕ್ರೀಡಾಪಟುಗಳಾದಂತಹ ಮನೀಶ್ ಪಾಂಡೆ ಹಾಗೆ ಅಶ್ವಿನಿ ನಾಚಪ್ಪ ಕೂಡ ಹಾಜರಿದ್ದರು.
Bend towards right side, your right hand sliding on your right leg.
ಇಂದಿರಾನಗರದಲ್ಲಿ ನಡೆದಂತಹ ಯೋಗ ಕಾರ್ಯಕ್ರಮದಲ್ಲಿ ನಟಿ Aradhana ಪಾಲ್ಗೊಂಡಿದ್ದರು.
Feel the stretching at left side. ನಿಮ್ಮ ಎಡಭಾಗದಲ್ಲಿ ಆಗ್ತಾ ಇರ್ತಕ್ಕಂಥ ಸೆಳೆತವನ್ನು ಗಮನಿಸಿ, ಬಲಭಾಗದಲ್ಲಿ ಆಗ್ತಾ ಇರ್ತಕ್ಕಂಥ ಒತ್ತಡವನ್ನು ಗಮನಿಸಿ. ಆಟದಲ್ಲಿ ಈ ಆಸನವನ್ನು ಬಲಪಾದವನ್ನು ಎಡ ತೊಡೆಯ ಹತ್ತಿರ ಇಟ್ಕೊಳ್ಳಿ. ಬಲ ಇಮ್ಮಡಿ ನಿಮ್ಮ ಮೂಲಾಧಾರ ಚಕ್ರಕ್ಕೆ ತಾಕಿರಲಿ. ಎರಡೂ ಕೈಗಳನ್ನು ಮೇಲೆತ್ತಿ ನಮಸ್ಕಾರ ಮುದ್ರ ಹಾಕಿ ವೃಕ್ಷಾಸನದಲ್ಲಿ ನಿಲ್ಲಿ. ಇದು ದೇಹದ ನಿಧಾನವಾಗಿ ಕೈಗಳನ್ನು ಕೆಳತನ್ನಿ.
Bring your palms to the heart center and slowly take a few rounds of deep breaths. Take your hands up towards the sky and back to the heart center. And repeat that movement. Few more rounds. Inhale, taking the hands up and slowly back down. One more time. Slowly up and back down. Thank you. One more time. Up and down.